ಅಯ್ಯೋ ಪಾಪ, ಇವತ್ತು ನಿಶಾ ಬಿಟ್ಲು.
ಅಯ್ಯೋ ದೇವಾ.
ಹಾಯ್ ಗೈಸ್, ಪುಲ್ಯಕಾಂಡದ ಮಾತೆರೆಲ್ಲ ಸೊಲ್ಮೆಲು. ಯಾನಿನಿ ಶಮಿತನೆಲ್ಲ ತಂದಿಲ್ಲ. ಪ್ರತಿ ಸಂಡೆಲ ಪೋಪೆ, ದಾದ ಸ್ಪೆಷಲ್ ಇಜ್ಜಿ. ಒಂಜಿ ತಿಂಗಳು ಅಂಡ್ ಈ ಸಂಡೆಲ ಅದು ಪಂಡ ಆಗ ಅಂಚ ಅಲ್ಲಿ ದಾದ ಪುರ ಆಪುಂಡು ಪಂದ್ ನಿಗಲೆಗ್ ಅಲ್ಲಿ ತೋಜವೆ.
ದರ್ಶನ ಬೊಕ ತಂಬಿಲ.
ಬಾಯ್. ಹಾಯ್ ಅಮ್ಮ. ಅಪ್ಪ ಹಾಯ್ ಮಾಡಿ. ಹಾಯ್. ಹಾ, ನಾ ಸೆಕೆಂಡ್ ಅಕ್ಕ ಏನ ತಿನ್ನೊಂದಿಲ್ಲ? ಚಪಾತಿ ತಿನ್ನೋದಿಲ್ಲ. ಆತಲೆ ಅಲ್ಲ, ಚಪಾತಿ ತಿನ್ನೊಂದಿಲ್ಲ. ಎಂಕಲ್ಲ ಚಪಾತಿ ಮಾಡ್ತಾರೆ. ಅಂಚ ಚಪಾತಿ ಪೂರ ತಿನ್ನೊಂದುಲ್ಲೆ. ಪೂರ ಗುಲ್ಲ ಮುಲ್ಕೊಲೊಂದೆ ತುಲೆ ಟಿವಿ ತಗೊಂಡು ಮುಲ್ಕೊಲೊಂದೆ.
ಅಮ್ಮ ಮಲ್ತೊಂದುಲ್ಲೇರು, ಎಂಕುಲು ಪೂರ ತಿಂದು ಕುಲೊಂದುಲ್ಲ.
ಹಾಯ್ ಗಾಯ್ಸ್, ಎನ್ನಲ್ಲೇ ಸೊಂಪೋರೆಗ್ ಇಸೆ ನಿಶಾ ಬೈದಲು ತುಲೆ. ಹಾಯ್ ಮಲ್ಪುನ ನಿಶಾ. ಎಂಕಲ್ ಇಸೆ ಇಸೆ ಎಂಕಲು ಶಮಿತನೆಲ್ಲ ಪೋದು ಆಯ್ ಬಕ್ಕಲ್ಲು ವ್ಲಾಗ್ ಮಲ್ಪ. ಬಾಯ್. ಪೆಟ್ರೋಲ್ ಪಂಪ್ ಬೈದ ನಮ್ಮ ಪೆಟ್ರೋಲ್ ಪಾಡ್ರಿಕ್. ಬಕ್ಕ ನಮ್ಮಲ್ಲ ಒಂದು ಒಲ್ಲು ಮೊಲೆ ಮಣಿಪಾಲ ರೋಡ್ ಪೋಪುಣತ, ಅಲ್ಲೊಂಜಿ ಅಂಗಡಿ ಉಂಟು, ಅಲ್ಲಿ ನಮ್ಮ ಬತ್ತ ಇಲ್ಲಾಗ ಐಟಮ್ ಗೆತ್ತೊಂಡ್ರಿಗ್ ನಮ್ಮ ಅಂಗಡಿಗೂ ಬತ್ತ. ಮೇಕಪ್ ರಾಣಿ ಮೇಕಪ್ ಏತ್ ಮೇಕಪ್ ಮಾಡ್ಕೊಂಡಾನೆ. ಟ್ಯಾಬ್ಲೆಟ್ ಗೆತ್ತೊಂಡ್ರಿಗೆ ಒಂದು ಅಂಗಡಿ ಬೈದಿತ್ತ. ಆಂಡ ಅಂಗಡಿ ತೂನಾಗ ಏರ್ಲ ಇತ್ತಿಜೆರಂಡ ಅಂಗಡಿ ಏರ್ಲ ಇಚ್ಚಿರು. ಅಂಚನೆ ಪೂರ ಪೂರ ಗೆತ್ತೊಂದು ಆಯ್ ಬೊಕ್ಕ ನಮ್ಮ ಶಮಿತನ ಇಲ್ಲಗು ಬತ್ತ. ಫೈನಲಿ ನಮ್ಮ ಶಮಿತ ಕಾಲಿನ ಗಲೀಜು ತಲೆ ಶಮಿತ ಬತ್ತು ಅತ್ತ ಅಲ್ಲಿ ಸಿಕ್ಕ ಬರ್ಬೇಕಂತ ಶಮಿತನ ಇಲ್ಲಗ್ ಬತ್ತ ಬಲ. ಹ್ಞೂ ಹಾಂ, ಬಾಯ್. ಶಮಿತನ ಇಲ್ಲಗ್ ಬತ್ತ. ಇಸ್ಸೆ ಅಲ್ಲಿ ದಾದ ಪನ್ಪುಲ್ ತುಕ್ಕ ತೂವೊಂದುಲ್ಲೆರ್ ಅಲ್ಲ ಅಮ್ಮೇರೇನೋ ಪಾತೆರೊಂದುಲ್ಲೆರ್. ಬಟ್ ಯಾನ್ ತೋಜುವನೆ ತೂತು ಅಕುಲು ಇಲ್ಲ ಡೇರ ಪೂರ ಉಲ್ಲೆರ್. ಮಸ್ತ್ ಜನ ಪಾತೆರೊಂದು ಪೂರ. ತೂಲೆ ಗೈಸ್.
ಅಯ್ಯೋ, ಮೊಗಲೆಲ್ಲ ಮಸ್ತ್ ಚೆನ್ನಾಗಿ ಉಲ್ಲೇರ್ ಮತ್ತೆ. ಶಮಿತ ಓಲು ತೋಚೊಂದಿಜ್ಜ. ಹಾಯ್ ಶಮಿತಾ. ಇನಿ ಅಂಚನೆ ವೀಡಿಯೋ ಎಂಚ ಆಪುಂಡು ಪಂದ್ ತೂನಗ ಶಮೀತನ ಪೊಪ್ಪ ದೇವೆರೆಗ್ ಪೂ ದೀವೊಂದಿತ್ತೆರ್. ಬೊಕ ಆರ್ ಚೂರು ಮಸ್ತ್ ಗರಂ ಇತ್ತೆರ್ ಪಂದ್ ಯಾನ್ ಬೊಕ ಆರೆಡ ಜಾಸ್ತಿ ಪಾತೆರೆಗ್ಲ ಪೋತುಜಿ. ಬೊಕ ದೇಗ್ ಪೊಕ್ಕಡೆ ಯಾನೆ ಕೋಲ್ ಕೊರ್ಪೆಡ್ ತಿನ್ಪಿನ ಪಂದ್ ಪೊಕ್ಕಡೆ. ಆಂಟಿ ದಾಲ ಪಂಡ್ಲೆ, ಈರಾಂಡ ಚೂರು ಶಾಂತಿ ರೂಪಡ್ ಉಲ್ಲರ್.
ಪೋಂಡು ಪೂರ ಪೋಂಡು.
ಈರ್ ಮೊನ್ನೆದ ವ್ಲಾಗ್ಡ್ ಬಾರಿ ಎಡ್ಡೆ ಪಾತೆರ್ದರ್.
ಹೆಂಗ್ ಗೊತ್ತೇಜಿ ಪಾತೆರ್ದೆ.
ಯೂಟ್ಯೂಬ್ ಪೂರ ಬರ್ಪರ್ ಬೊಕ.
ಅಂತ ಉಲಾಯ್ದಾನ.
ಏ ಎಂಕಲಿ ಕೊರ್ಲೆ ಯಾಪಂಡ ಚಮ್ಮಿ ಅಂಕ. ಹಾಯ್ ಗೈಸ್, ಒಂದು ಎಂಕಲ ಒಂಜಿ ಉಂದು ಗೆತ್ತೊಂಡ ಪಂಡ ಸ್ಟಿಕ್ ಗೆತ್ತೊಂಡ. ಯೂಟ್ಯೂಬ್ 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 ದ ವ್ಲಾಗ್ ಮಲ್ಪುನಿತ್ತೆ ಮೀಶೋಡ್ ಆರ್ಡರ್ ಮಲ್ತಿತ್ತೆ. ಮಸ್ತ್ ಎಡ್ಡೆ ಉಂಟು. ತುಲೆ ಐತೊಟ್ಟೊಂದು ರಿಮೋಟ್ ಆನ್ ಆಫ್ ಮಲ್ಪೆರೆಗ್ ಆಪುಂಡು, ಲೊತ್ತೆರೆಗ್ ಆಪುಂಡು. ಮಸ್ತ್ ಎಡ್ಡೆ ಉಂಟು.
ಹಲೋ ಗಾಯ್ಸ್, ನಿಗಲೆಗ್ ಸೆಲ್ಫಿ ಸ್ಟ್ಯಾಂಡ್ ಬೋಡಿತ್ತುಂಡ ಎಂಕಲೆ ಡಿ ಎಂ ಮನ್ಪುಲೆ. ಔಟ್ ಸೈಡ್ ಪರ್ಚೇಸ್ ಮನ್ಪುನೈಕ್ಲ ಮೀಶೋಡ್ ಪರ್ಚೇಸ್ ಮನ್ಪುನೈಕ್ಲ ಮಸ್ತ್ ಡಿಫ್ರೆನ್ಸ್ ಉಂಡು. ನಿಗಲೆ ಮೀಶೋಡ್ ಕಮ್ಮಿ ರೇಂಜ್ ಬೆಸ್ಟ್ ಕ್ವಾಲಿಟಿ ದ ಸ್ಟ್ಯಾಂಡ್ ಮುಲ್ಪ ಉಂಡು. ಸೊ ಎಂಕಲೆ ಡಿ ಎಂ ಮನ್ಪುಲೆ, ನಿಗಲೆ ಪರ್ಸನಲ್ ಅಕೌಂಟ್ ಎಂಕ್ ಸೆಂಡ್ ಮಲ್ಪ.
ಗೈಸ್, ಒಂದು ಶಮಿತನಿಲ್ಲದ ಪುಚ್ಚೆ ವಾ ನಮೂನೆ ಸುರ್ಪಡ್ ಜೆಸೊಂದುಂಟುನೆ.
ದರ್ಶನ ಪಾದ್ರಿ ಶುದ್ಧ ಆದ್ ದರ್ಶನಗ್ ತಯಾರಾವೊಂದುಲ್ಲೆರ್. ಕುಟುಂಬದ ಮಾತ ಸದಸ್ಯರ ಉಲ್ಲೆರ್. ಕುಟುಂಬದ ಒವ್ವೇ ನಿರ್ಧಾರಗ್ ತರೆ ತಗ್ಗಜಿಡಲ ದೈವದ ನುಡಿಕ್ ಮಾತೆರ್ಲ ತರೆ ತಗ್ಗವೆರ್ ಪನ್ಪಿನ ಒಂಜಿ ನಂಬಿಕೆ ಈ ತುಳುನಾಡ್ ಮಾತೆರೆಗ್ಲ ಉಂಡು.
ಏನ ಪಂಡೆ ಸಲ ಪಂಡೆ ವಿಡಿಯೋಡು.
ಎಂಜಿನ ನಮ್ಮ ಸುರುಟ್ ರಡ್ ರಡ್ ಉನ್ಕಲ್.
ನಮಸ್ಕಾರ.
ಅಪ್ಪೆ ಬೊಕ್ಕ ಮಗಲ್ನ ಬಾಂಧವ್ಯ ಏತ್ ಪೊರ್ಲು ಪಂಡ ಅವು ಒಂಜಿ ಪದಟ್ ವರ್ಣಿಸರೆ ಸಾಧ್ಯ ಇಜ್ಜಿ.
ಬದುಕಿಗೆ ಅರ್ಥ ಎಲ್ಲಿದೆ?
ಉಂದು ಮುಂಚಿಗ್ ಎಂಕುಲು ತುಳುಟ್ ದೀರ್ಸಲ ಮುಂಚಿ ಪಂದ್ ಪನ್ಪ, ಕನ್ನಡೊಡು ಏನ ಪನ್ಪೆರ್ ಪಂದ್ ನಿಗಲ್ ಕಮೆಂಟ್ ಪಾಡ್ಲೆ.
ಇಂಚನೆ ಓಲ್ ಪೋಯಿನಲ್ಲ ಪೊಂಜೋವುನಕುಲು ಒಟ್ಟಾಂಡ ಯಾವು ಅಲ್ಲೇ ಪಂಚಾಯ್ತಿ ಸ್ಟಾರ್ಟ್ ಆಪುಂಡು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಗೈಸ್, ಎಂಕಲ್ನ ನಿಶಾರ್ನ ಅಮ್ಮೆರೆನ ಎನ್ನೊಂದು ಬುಲ್ತೊಂದುಲ್ಲೆರ್. ಬುಲ್ಪುನಿ.
ಫಿಕ್ಸ್ ಪೂಜಿದಂಚು ಜಪ್ಪು.
ಹಾಯ್ ಗಾಯ್ಸ್, ಮೂಲ್ ಪೂರ ತೂಲೆ ನಿಶಾನ್ ಉಪ್ಪು ತೋಡೊಂದುಲ್ಲು.
ಇಂಚನೆ ಪಾತೆರೊಂದು ಪಾತೆರೊಂದು ಪೋನಗ ಎಂಕೊಂಜಿ ಗುರ್ತದ ಅಣ್ಣ ಸಿಕ್ಕಿಯೆರ್. ಅರೆಡ ಇಂಚನೆ ಪಾತೆರೊಂದು ಪಾತೆರೊಂದು. ಎಂಕಲೆ ಸಬ್ಸ್ಕ್ರೈಬ್ ಈರ್ ಯೂಟ್ಯೂಬ್ ಉಲ್ಲರತೆ ಇಜ್ಜರ? ಯೂಟ್ಯೂಬ್ ತೂಪುಜರ? ಆಯ್ತು, ಎಂಕಲೆಗ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ. ನಟ್ಟುದು ನಟ್ಟುದು ನಮ್ಮ ಸಬ್ಸ್ಕ್ರೈಬ್ ಕೇಳೊಂದುಲ್ಲ.
Hi guys.
ದರ್ಶನ ಆವೊಂದುಂಡು ಎಂಕುಲು ಬೊಕ್ಕ ಅವೆನ್ ಪೂರ ವೀಡಿಯೋ ಪಾಡುಜ. ದಾಯೆಗ್ ಪಂಡ ಎಂಕಲ್ನ ಆಚರಣೆ ನಮಕ್ ಗೊತ್ತಿತ್ತಂಡ ಯಾವು. ಎಂಕಲೆಗ್ ಊರುದಗಲೆ ಪೂರ ತೋಪಾದ್ ಎಂಕಲ್ನ ಆಚರಣೆ ನಮ ಹಾಳ್ ಮಲ್ಪೊಡು ಪಂದ್ ಎಂಕಲೆಗ್ ದಾಲ ಉಂದಿಜ್ಜಿ. ಸೊ ಐಕ್ ನಮ ಐತ ವೀಡಿಯೋ ಪೂರ ದಾಲ ಪಾಡುಜ. ಜಸ್ಟ್ ನಿಗಲೆಗ್ ಒಂಜಿ ತೆರಿಯೊಡು ಪಂದ್ ನಮ ಪನ್ನಿ.